ಡಾಕ್ಟರ್, ನಾನು ಈಗಾಗಲೇ ಹೇಳ್ತಿದ್ದೆ, ಮೊದಲಿಗಾದರೆ ಜಾಯಿಂಟ್ ಫ್ಯಾಮಿಲಿಲಿ ಇದ್ವಿ ನಾವು. ಏನು ಪ್ರಾಬ್ಲಮ್ ಆದರೂ ಹಿರಿಯರ ಹತ್ರ ಓಡೋಗ್ತಿದ್ರು. ದೊಡ್ಡಮ್ಮ, ಚಿಕ್ಕಮ್ಮ, ಅಮ್ಮ, ಅಪ್ಪ, ದೊಡ್ಡಪ್ಪ ಎಲ್ಲರ ಹತ್ರನೂ ಒಂದೊಂದು ಉಪಾಯಗಳು, ಪರಿಹಾರಗಳು ಇದ್ದೇ ಇರ್ತಾ ಇತ್ತು.
ಕರೆಕ್ಟ್,
ಇವತ್ತು ಗಂಡ, ಹೆಂಡತಿ, ಮಗು ಇಲ್ಲೇ ಕಳೆದು ಹೋಗ್ಬಿಟ್ಟಿದ್ದೀವಿ. ವಿಭಕ್ತ ಕುಟುಂಬಗಳು ಜಾಸ್ತಿ ಆಗ್ತಾ ಇವೆ.
ಹೌದು.
ಹೇಗೆ ಪೇರೆಂಟಿಂಗ್ ಅನ್ನೋದು, is it a challenge for today's parents?
See, <coughs> first and foremost ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಪೇರೆಂಟ್ ಆದಾಗ ಆಗೋಕ್ಕೆ ಡಿಸೈಡ್ ಮಾಡಿದ ತಕ್ಷಣ there is a change here. ಆ ಮೈಂಡ್ಸೆಟ್ ನಾವು 95% ಜನರು ಚೇಂಜ್ ಮಾಡಲ್ಲ. ನಮ್ಮ ಹತ್ರ ಕ್ಲಿನಿಕ್ಕಿಗೆ ನೀವು ಹೇಳ್ದಂಗೆ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಜಾಸ್ತಿ ಆಗಿದೆ. ಕ್ಲಿನಿಕ್ಕಿಗೆ ಬರ್ತಾರೆ ಪೇರೆಂಟ್ಸು, ನ್ಯೂ ಬಾರ್ನ್ ಬೇಬಿ ತೊಗೊಂಡು ಬರ್ತಾರೆ. ಅವರು ಹೋಮ್ ಟೌನು ಯಾರ್ದೋ ಗುಲ್ಬರ್ಗ ಇರುತ್ತೆ, ಯಾರ್ದೋ ಬಿಹಾರ್ ಇರ್ತದೆ, ಯಾರ್ದೋ ವೆಸ್ಟ್ ಬೆಂಗಾಲ್ ಇರ್ತದೆ, ಯಾರ್ದೋ ಮ್ಯಾಂಗ್ಳೂರ್ ಇರ್ತದೆ. ನನಗೆ ಬಂದು ಹೇಳ್ತಾರೆ <clears throat> 3 months ಮಗುಗೆ, 2 months ಮಗುಗೆ, ಸರ್ ಈಗ ಮಗುಗೆ ನೋಡ್ಕೊಳ್ಳೋಕೆ ಯಾರೂ ಇಲ್ಲ, ನಾವು ಒಬ್ಬರೇ ಇದ್ದೀವಿ ಅಂತಾರೆ. ನಾನಾಗ ಹೇಳ್ತೀನಿ, ನೀವು ಹೇಳ್ತಿರೋ ಸೆಂಟೆನ್ಸೇ ಕಾಂಟ್ರಡಿಕ್ಟಿಂಗ್ ಇದೆ. ನಾವು ಒಬ್ಬರೇ ಹೆಂಗಾದ್ವಿ? ನೀವು ಒಬ್ಬರೇ ಇದ್ದೀವಿ ಮ್ಯಾರೇಜ್ಗಿಂತ ಮುಂಚೆ, ಮ್ಯಾರೇಜ್ ಆಗಿ ಇಬ್ಬರಾದ್ರಿ, ಈಗ ನೀವು 3 ಜನ ಇದ್ದೀರಾ. So that is called as family. So ಈ mind set first and foremost parents ತೆಗಿಬೇಕು. ಓ ಓಕೆ ಓಕೆ ಓಕೆ, ನಾವು ಇಬ್ಬರೇ ಇದ್ದೀವಿ, ನಮ್ಮ ಕೈಯಿಂದ ನೋಡ್ಕೊಳ್ಳೋಕೆ ಆಗೋದಿಲ್ಲ. ಸಿ ಎಸ್, ಮುಂಚೆ ಜಾಯಿಂಟ್ ಫ್ಯಾಮಿಲೀಸ್ ಇತ್ತು, 10-15 ಜನ ಮನೇಲಿ ಇರ್ತಿದ್ರು, ಅಂಕಲ್ ಆಂಟೀಸ್, ಅಜ್ಜ ಅಜ್ಜಿ, great, good, there is nothing wrong. But next 10 years 20 ಇಯರ್ಸಲ್ಲಿ ಏನಾಗುತ್ತೆ, ಉಳಿದಿರೋ ಜಾಯಿಂಟ್ ಫ್ಯಾಮಿಲೀಸು ಮಾಯ ಆಗುತ್ತೆ. We are moving towards nuclear family, right? So ಇದ್ರಲ್ಲಿ ನಾನು ಏನು ಹೇಳ್ತೀನಿ ಪೇರೆಂಟ್ಸ್ ಅಂದರೆ, first and foremost trust in nature. ನೇಚರಲ್ಲಿ ಭರವಸೆ ಇಡಿ. ಮಗು ಹುಟ್ಟಿದೆ ತಾನೇ, nature will guide you how to do it.